ಎಲ್ರಿಗೂ ನಮಸ್ಕಾರ ನನಗೆ ಸೆಲ್ಫಿ ಅಷ್ಟೆ ಬರಲ್ಲ ಫಸ್ಟ್ ಟೈಮ್ ಮಾಡ್ತೇನೆ ದಯವಿಟ್ಟು ಶೇರ್ ಮಾಡಿ ನಾನು ಟೈಮ್ ಕೇಳ್ಕೊಳ್ತಾ ಇದ್ದೀನಿ ಈ ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ ಐ ಎ ಇಂಟರ್ಪೋಲ್ ಸೈಬರ್ ಕ್ರೈಮ್ ಇಂಟೆಲಿಜೆನ್ಸ್ ಎಲ್ಲ ದೇಶದ ಬಹಳ ದೊಡ್ಡ ಬಹುಕಾರಿಕ ಸಂಸ್ಥೆಗಳು ಇದೆಲ್ಲ ನಿಲ್ಸ್ಕೊಡ ಕೇಳಿ ಮುಚ್ಕೊಡ ಕೇಳಿ ಮುಚ್ಕುಟ್ಟು ಯಾವ್ದು ಡಿ ಕಂಪನಿ ಡಾಬಾಕ್ ಕಂಪನಿ ದರ್ವಸಿಗಳ ಕಂಪನಿ ಅಂತ ಇದೆ ಇವ್ರು ಕೊಟ್ಬಿಡಿ ಎಲ್ಲಾ ಕೇಸು ಸಾಲ್ವ್ ಮಾಡ್ಬಿಡ್ತಾರೆ ಏನೋ ಇಂಟರ್ ಎಲ್ಲ ಇಂಟೆಲಿಜೆನ್ಸ್ ಪ್ರಕಾರ ಏನು ಇನ್ವೆಸ್ಟಿಗೇಷನ್ ಮಾಡಿ ಹೇಳ್ಬಿಟ್ರಂತೆ ಚಿಪ್ಸು ಪಪ್ಸು ಮ್ಯಾಟ್ರಂತೆ ಚಿಪ್ಸಿನ ಕಾಲ ಹುಡುಗಿಗಳ ಹೋಗಿದಂತೆ ಏನು ನಿಮ್ ಒಂದು ಚೂರಾದ್ರೂ ಕಾಮನ್ ಸೆನ್ಸ್ ಬಿಡುವ ಎಸ್ ಒಂದು ಶಿಕ್ಷಣ ಬಹಳ ಇಂಪಾರ್ಟೆಂಟ್ ಕಂಡ್ರು ಬ್ಯಾನ ಇಂಪಾರ್ಟೆಂಟ್ ಸರಿ ಇನ್ನೊಂದು ಹೇಳ್ತೀನಿ ಕೇಳಿ ನನ್ನ ಲೈಫಲ್ಲಿ ಸಂಸ್ಕರಿಸಿದ ಪದಾರ್ಥ ನಾನು ತಿನ್ನಲ್ಲ ಸಂಸ್ಕರಿಸಿದ್ದೆ ಅಂದ್ರೆ ಏನ್ ಗೊತ್ತಾ ಈ ಚಿಪ್ಸ್ ಪೆಪ್ಸಿ ಪ್ಯಾಕೆಟ್ ಡ್ರಿಂಕ್ಸ್ ಇದು ಅಥವಾ ಇದು ಯಾವ್ದು ಚಿಪ್ಸ್ ಯಾವ್ದು ನಾನು ತಿನ್ನ ಅದಕ್ಕೆ ನಾನು ಇಷ್ಟು ಸುಂದರವಾಗಿರಲ್ಲ ಕರ್ನಾಟಕ ನನ್ನಷ್ಟು ಚೆನ್ನಾಗಿ ಯಾರೋ ಇಲ್ಲ ಅದಕ್ಕೆ ಈ ಫಿಟ್ನೆಸ್ ನಾನು ಗೆ ಹೋಗಲ್ಲ ಏನ್ ಮಾಡಲ್ಲ ಅದ್ ತಿನ್ನಕ್ಕೆ ನಾವು ಹುಡಿಗಳೇ ಏನರೋ ನಿಮ್ಗೆ ನಿಮ್ದು ಒಂದು ಬಾಳೆ ಏನರೋ ಅದ್ಯಾವ ಡಿ ಕಂಪ್ನಿ ಆಹಾ ಡುಬಾಕ್ ಕಂಪ್ನಿ ಅದು ದರ್ವೇಸಿಗಳ ಕಂಪ್ನಿ ಅಂತ ಇಟ್ಕೊಳ್ಳಿ ನೀವು ಎಲ್ಲಾ ಎಲ್ಲ ಇಂಟರ್ಜೆಪ್ ಬಿಟ್ಕೊಳ್ಬೇಕು ಎಲ್ಲಾ ತನಕ ನೀವೇ ಮಾಡಿ ಆಮೇಲೆ ಇವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಏನಾದ್ರು ಅಹ್ ಅಲ್ಲಿ ಬಂದಿದ್ದವ್ ಯಾರು ಸರ್ ಫ್ಯಾನ್ಸ್ ಅಲ್ ಬತ್ತೆ ಸಂತೋಷ ಫ್ಯಾನ್ಸ್ ಅಲ್ಲ ನೀವು ಎಂಗ್ರ ಎನ್ಕ್ವೈರಿ ಮಾಡಿದ್ರೆ ಫ್ಯಾನ್ಸ್ ಅಂದ್ರೆ ಹತ್ರ ನಿಮ್ಗೆ ಎನ್ಕ್ವೈರಿ ಮಾಡಕ್ಕೆ ಕಂಟೆಂಟ್ ಸಿಕ್ತದೆ ನನಗ್ ನನ್ ಬಹಳ ಪ್ರೀತಿ ಇದೆ ಅವ್ರ ಮೇಲೆ ಒಂದು ವಿಚಾರ ಇತ್ತು ಕೇಳಿ ತ್ರೀ ಡೇಸ್ ಇಂದೇ ಕೊಡಕ್ ಹೋಗಿದೆ ಯಾಕೆ ಕೊಟ್ಟಿಲ್ಲ ಅಂದ್ರೆ ತುಂಬಾ ಆಪ್ತರೊಬ್ರು ದೊಡ್ಡವ್ರೊಬ್ರು ಇಬ್ಬರಿಗೂ ಮಧ್ಯದಲ್ಲಿರುವಂತಹ ಅತ್ಯಂತ ಆಪ್ತರು ಪ್ರಥಮವ್ರೆ ನಾನು ಇದನ್ನ ಸಾಲ್ವ್ ಮಾಡ್ಕೊಡ್ತೀನಿ ಬಿಟ್ಬಿಡಿ ಅಂದ್ರು ಬಿಟ್ಬಿಡಿ ಅಂದಾಗ ನಾನ್ ಕೊಡಕ್ ಬೇಡ ಅಂತ ಅಂತಿದ್ರೆ ಇವ್ರು ಇವರು ಇವ್ರು ನೋಡಿದ್ರೀಗೊಂಡಿ ಪೆಪ್ಸು ಚಿಪ್ಸು ಮ್ಯಾಟ್ರೆ ಥೂ ನಿಮ್ ಯೋಗ್ಯತೆಗೆ ನಾಳೆ ಎಸ್ ಏನಾಗಿದೆ ಮಹಾಮಣ್ಣವ್ರನ್ನ ಡಿ ಕೆ ಶುಕಾರ್ ಅವರನ್ನ ಕೇಳ್ಕೊತೀನಿ ನಿಮ್ ಕೈ ಮುಗಿತಿನಿರತ್ತ ದಯವಿಟ್ಟು ಇದನ್ನ ಕುಡಿ ಏನಂದ್ರೆ ಇದು ಶಿಕ್ಷಣ ಶಿಕ್ಷಣ ಭಾಗ್ಯ ಅಂತ ಕೊಡಿ ಈ ಒಂದ್ ಚೂರು ಜ್ಞಾನ ಇಲ್ಲ ಮಾಡ್ ಹೌದ್ ಇವನ್ನೆಲ್ಲ ಇಟ್ಕೊಂಡು ರಾಜ್ಯ ಅದ್ ಹಿಂಗ ಉದ್ದಾರ ಅದು ಡಿ ಕಂಪ್ನಿ ಅಂತ ಹಬ್ಬ ಡಿ ಅಂದ್ರೆ ಒಂದ್ ಏನಂದ್ರೆ ಯಾವ್ದು ಕಂಪ್ನಿ ಅದರ ಡಾಸ್ನ ಇದ್ದ ಅವನು ಡಿ ಕಂಪನಿ ಅವ್ನ ಹೆಸರೇ ಮಾಡ್ತಾ ಡೌದು ಇಬ್ರಾ ಡಿ ಕಂಪನಿ ಅಂತ ಇಟ್ಕೊಂಡಿದ್ದ ಆ ಹೆಸರು ಮಾಡ್ಕೊಂಡಿದ್ರ ಅಂದ್ರೆ ನೀವು ದೊಡ್ಡ ಇನ್ವೆಸ್ಟಿಗೇಷನ್ ಮಾಡಿ ದೊಡ್ಡ ಪುಡಾಂಗಳು ನೀವೆಲ್ಲ ದೊಡ್ಡ ಪುಡಾಂಗಳು ನೀವು ಇನ್ ಎನ್ಕ್ವೈರಿ ಎನ್ಕವರಿ ಮಾಡ್ಬಿಟ್ಟು ಆಗಿದೆ ಯೋಗ್ಯತೆಗೆ ನಾನು ಎಸ್ಪೆನ್ ಹೇಳ್ತಾರೆ ಫಸ್ಟ್ ಇರ್ತಾರೆ ಫಾಸ್ಟ್ ಪಬ್ಸು ಬಿಡಿ ಪಪ್ಸು ಚಿಪ್ಸ್ ತಿನ್ನಕ್ಕೆ ನಾನು ಹೋಗಲ್ಲ ಕರೆಕ್ಟಾಗಿ ಹೊಟ್ಟೆ ತುಂಬಾ ಊಟ ಪೂಜೆಗೆ ಅಂತ ಹೋಗಿದ್ದು ದೇವ್ ವಿಚಾರ ಪಪ್ಸು ಚಿಪ್ಸ್ ಸೇರಿಸ್ಬೇಡಿ ನಿಮಗೆ ಯಾ ಅವ್ನು ಯಾವಾಗ ಬಂದು ಹೇಳ್ಬೇಕು ಅಂತೇವನು ಪಪ್ಸ್ ತಿನ್ನಕ್ಕೆ ಅವರತ್ರ ಒಬ್ಬರು ರೌಡಿ ಹತ್ರ ಬಂದು ಪಪ್ಸ್ ಕುಡಿ ಚಿಪ್ಸ್ ಕುಡಿ ಕೇಳಕೈತಲ್ಲಿ ಏನ್ ನಡೀತಾ ಇವರು ವೆಪನ್ ತೆಗೆದಿರ್ಲ್ವಾ ಅದ್ ಕೇಳಿ ಅದನ್ನ ಬಿಟ್ಬಿಟ್ಟು ಪಪ್ಸ್ ಹೋದ ಚಿಪ್ಸ್ ತಿನಕ್ ಪ್ರಥಮ ಹೋಗಿದ್ದ ಪಪ್ಸೋ ಇದು ಅಂತ ಡಿ ಕಂಪ್ನಿ ಅವರು ಎನ್ಕ್ವರಿ ಮಾಡ್ಬಿಟ್ಟು ಅದೊಂದು ಎರಡ್ ಸಾವಿರ ಜನ ಟ್ಯಾಕ್ ಮಾಡೋದ್ ಕಲನೋ ಬಂದೈತೆ ಮನಕಂಡೆ ನೋಡ್ತೀನಿ ಒಂದ್ ಇನ್ನೂರು ಜನ ಟ್ರ್ಯಾಕ್ ಅಯ್ಯೋ ಮುದುವೆಗಳೇ ಹೋಗಿ ನೆಟ್ಟಿಗೆ ದುಡಿದು ನಿಮ್ಮ ಅಪ್ಪ ಒಂದ್ ಸಾಕಿಂಗ್ ಅಯ್ಯೋ ಕರ್ಮ ಇದನ್ನ ಇಟ್ಕೊಂಡು ಏನ್ ಮಾಡ್ತೀರಿ ಯಾವಾಗ ಉದ್ದಾರ ಆಯ್ತಿರು ಜ್ಞಾನ ಇಟ್ಕಳ್ ನಾಲೆಡ್ಜ್ ಇಟ್ಕಳ್ರೋ ಶಿಕ್ಷಣ ಪಡ್ಕಳ್ರೋ ಅಯ್ಯೋ ಕರ್ಮವೇ ಯಾವಾಗ ಬುದ್ಧಿ ಕಳಿತಿರೋ ಈಗ ಮಾಡ್ಲಿ ದೇವ್ ಮಾಡಿ ಎಸ್ ಬೇರೆ ಮಾಹಿತಿ ಕೊಡ್ತಾರೆ ಸ್ವಲ್ಪ ಜ್ಞಾನ ಇಟ್ಕೊಂಡು ಬುದ್ಧಿ ಕಳ್ಸಿ ನಿಮ್ ಕಾಪಾಡ್ಲಿ ಅದ್ಯಾವುದೋ ಡಬಲ್ ಬಾಜಿ ಕಂಪನಿ ಡುಬಾ ಕಂಪನಿ ಅದ ಕಂಪನಿ ಡಿ ಕಂಪನಿ ನೀವು ಇನ್ವೆಸ್ಟಿಗೇಷನ್ ಬಿಟ್ಬಿಟ್ಟು ಇನ್ ಮೇಲೆ ಎಲ್ಲ ಕೆಲಸ ನಿಲ್ಸ್ಬಿಡಿಂಗ ಆಯ್ತು ಅವ್ರ ಹೆಂಗ್ ನುಕ್ಕ ಬಂದ್ರು ಅವ್ರು ಇಂಟರ್ಪೋಲ್ ಎಲ್ಲ ಮಾಹಿತಿಗಳು ಮಾತಾಡ್ತಾ ಇರ್ತಾರೆ ನಿಮ್ಗೆ ಯೋಗ್ಯತೆಗೆ ನಿಮ್ಗೆ ಬಯಕ್ಕೂ ನನಗೆ ನನ್ಸ್ಪತ್ತಿಲ್ಲ ನಂಗೆ ಎಲ್ಲ ಹೋಗಿದ್ದೀನಿ ಎಲ್ಲಿ ಹೋಗಿದ್ದು ಟಾಯ್ಲೆಟ್ ಅಲ್ಲಿ ಇದೀನಿ ಅಂದ್ರೆ ನಿಮ್ ಶಾಲಾಯ್ಲೆಟ್ ಅಲ್ಲಿ ಮಾತಾಡೋಕೆ ಯೋಗ್ಯತೆ ಬೇರೆ ಎಲ್ಲ ಮಾತಾಡೋದು ಯೋಗ್ಯತೆಗೆ ಟು ಇಡಾಪ್